ಯಾವ ರೀತಿ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ಹಸಿದಿದ್ದ ಮಗುಗೆ ತಾಯಿ ಎದೆಹಾಲು ಉಣಿಸಿದಾಗ ಆ ಮಗುಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಂತೃಪ್ತಿ ಆಗುತ್ತೆ, ಅಂಥ ಖುಷಿ, ಅಂತ ಸಂಭ್ರಮ, ಅಂತ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. ಇವೆಲ್ಲವೂ ನಿಮ್ಮ ಆಶೀರ್ವಾದ. ಆ ನಿಮ್ಮ ಪಾದ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ವಿಡಂಬನೆ ಮೂಲಕ ಹೇಳೋದು. ಆ ಅದೇ ನನ್ನ ಕಳೆದ ಒಂದೆರಡು ಚಿತ್ರಗಳಲ್ಲಿ ನಾವು ಅಂದ್ಕೊಂಡಿದ್ದಷ್ಟ ಒಂದು ವಿಷಯಗಳು ಅಲಂಕಾರ ಜಾಸ್ತಿಯಾಗಿ ವಿಷಯ ತಲುಪಕ್ಕಾಗಿರ್ಲಿಲ್ಲ. ಹಾಗಾಗಿ ಈ ಸತಿ ಪ್ರಯಾಣನೇ ಸಂಪೂರ್ಣವಾಗಿ ಬದಲು ಮಾಡಿದ್ದೀನಿ. ಸೊ ಅದ್ರ ಫಲವಾಗಿ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಸ್ವಾಗತ ಮಾಡಿದ್ದೀರಾ. ಇದಕ್ಕಿಂತ ಇನ್ನೇನ್ ಬೇಕು ಸೌಭಾಗ್ಯ. ಖಂಡಿತವಾಗ್ಲು ಆ ಕಂಟೆಂಟೇ ಮೊದಲು, ಯಾವಾಗ್ಲೂ ಕಂಟೆಂಟ್ ಮೇಲೆ ಭರವಸೆ ಇತ್ತು, ಮತ್ತೆ ನಿಮ್ಮ ಆಶೀರ್ವಾದ. ಆ ದಯವಿಟ್ಟು ಯಾರು ಸಿನಿಮಾ ನೋಡಿದ್ದೀರಾ, ಮುಕ್ತವಾಗಿ ಆ, ನೋಡದಿಲ್ಲದೆ ಇರೋರ್ಗೆ ಹೇಳಿ, ಸಿನಿಮಾ ನೋಡೋದಕ್ಕೆ ಹೇಳಿ, ಆಶೀರ್ವಾದ ಮಾಡಕ್ಕೆ ಹೇಳಿ. ಆ, ನಾನು ತಮ್ಗೆ ನಿರಾಸೆ ಮಾಡಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದೆ, ಆ, ಅದನ್ನ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ನೀವುಗಳು. ಅದು ಅದು ಜಯಮ್ಮನ ಅಂಗಡಿನಲ್ಲಿ ತಗೊಂಡಿದ್ದು. Thank you, thank you so much.
ನಮಗೆ ಭರವಸೆ ತುಂಬ್ತಾ ಇದ್ದಾರೆ. ತುಂಬಾ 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 thanks. ಇನ್ನು ಯಾ- ನಿಮ್ಮ ಮೂಲಕ ನಾವು ಕೇಳೋದಿಷ್ಟೇ, ಜನ ಬನ್ನಿ, ಸಿನಿಮಾ ನೋಡಿ, ಸಿನಿಮಾ ಇಷ್ಟ ಆಗುತ್ತೆ, ಬನ್ನಿ ನೋಡಿ.
ಎಲ್ಲರಿಗೂ ನಮಸ್ಕಾರಗಳು. ಸಿನಿಮಾದ ಬಗ್ಗೆ ಮಾತಾಡಬೇಕಾದ್ರೆ ಒಬ್ಬ ತಂದೆ ಪಾತ್ರದಲ್ಲಿ ತಂದೆ ಎಷ್ಟೇ ಆ, ಇದಕ್ಕೆ ಇದು ಮಾಡಿದ್ರು, ತಪ್ಪು ಮಾಡಿದ್ರು, ಲಾಸ್ಟಿಗೆ ತನ್ನ ಮಗಳು, ಒಂದು ಮಗಳಾಗಿರ್ತಂಥ ಸಣ್ಣ ಮಗುವಿನ ಕಾಲಿಗೆ ಬಿದ್ದು ಒಂದು ಆ, ಪ್ರಾರ್ಥನೆ ಮಾಡ್ತಾನೆ, ಒಂದು ನಮಸ್ಕಾರ ಮಾಡ್ತಾನೆ ಅಂತ ಆ ಅದು ಒಂದು ಸನ್ನಿವೇಶ ತುಂಬಾ ಚೆನ್ನಾಗಿ ಕಾಣ್ತದೆ ಸರ್. ನಾವು ಫಸ್ಟ್ ನೋಡ್ ಈ ಸಿನಿಮಾ ಮಾಡ್ಬೇಕಾದ್ರೆ ನಾವು ಮೋಸ್ಟ್ಲಾಗಿ ನೋಡ್ಬೇಕಾದ್ರೆ ಕಂಟೆಂಟ್ ಹೆಂಗ್ ಬರುತ್ತೆ, ಅದ್ರೊಳಗಿರುವಂಥ ಡೈಲಾಗ್ ಹೇಗೆ ಆ, ಇದು ಔಟ್ಪುಟ್ ಕೊಡುತ್ತೆ, ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿದಂಥ ಒಂದು ಸಿನಿಮಾ. ಪ್ರತಿಯೊಬ್ಬ ಕನ್ನಡಿಗನು ನೋಡಬೇಕಾದಂಥ ಸಿನಿಮಾ. ಆಡಿಯನ್ಸ್ ಈಗ ನಾವೇ ನಮ್ಮ ಕೆಲಸ ನಾವು ಮಾಡಿದ್ದೀವಿ, ಈಗ ಆಡಿಯನ್ಸ್ ಮೇಲೆ ಇದೆ. ಪ್ರತಿಯೊಬ್ಬ ಆಡಿಯನ್ಸ್ ಬಂದು ಸಿನಿಮಾ ನೋಡಿ, ನಿಮ್ಮವ್ರು ನೀವು ಆಡಿಯನ್ಸ್ ನೋಡಿ, ಅವರ ದೋಸ್ತುಗಳು ಎಲ್ಲ ಫ್ರೆಂಡ್ಸ್ಗಳನ್ನು ಕರ್ಕೊಂಡ್ಬಂದು ನೋಡಿ, ಇಡೀ ಫ್ಯಾಮಿಲಿ ನೋಡುವಂಥ ಸಿನಿಮಾ. Thank you.